ಪಾಂಡವಪುರ ತಾಲೂಕಿನ ಮಂಡಿಬೆಟ್ಟಹಳ್ಳಿ ಗ್ರಾಮದಲ್ಲಿ ಕೆಆರ್ಐಡಿಎಲ್ ಇಲಾಖೆ ಅನುದಾನದಡಿ 400 ಮೀಟರ್ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಎಂಬೆಟ್ಟಹಳ್ಳಿ ಹಾಗೂ ವಡ್ಡರಹಳ್ಳಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಕಾಂಕ್ರೀಟ್ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗೆ 50 ಲಕ್ಷ ರು ಮತ್ತು 10.5 ಲಕ್ಷ ರು ಬಿಡುಗಡೆ ಮಾಡಿದೆ ಎಂದು ತಿಳಿಸಿದರು. ಈ ವೇಳೆ ಕೆಬೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಮಹಾದೇವಮ್ಮ, ಮಾಜಿ ಅಧ್ಯಕ್ಷ ಮಾಕೇಗೌಡ, ಮಾಜಿ ಉಪಾಧ್ಯಕ್ಷೆ ಮಂಜುಳಾ ಜಗದೀಶ್, ಸದಸ್ಯರಾದ ಆನಂದ್, ಅಶೋಕ್, ಜಯಣ್ಣಾಚಾರ್, ಕೆಂಪರಾಜು, ರೈತ ಸಂಘದ ಮುಖಂಡರಾದ ಕೆಬೆಟ್ಟಹಳ್ಳಿ ಕೃಷ್ಣೇಗೌಡ, ಮರಂಕಯ್ಯ, ಶ್ರೀಕಂಠ, ಡಾಮರಳ್ಳಿ ಜಯರಾಮ್, ಚಾಕ್ಸೆಟ್ಟಹಳ್ಳಿ ವಿಜಯಕುಮಾರ್, ಶಿವಣ್ಣ, ಕ್ಯಾತನಹಳ್ಳಿ ಪಂಚಾಕ್ಷರಿ, ಗ್ರಾಮಸ್ಥರು ಸೇರಿದಂತೆ ಇತರರು ಇದ್ದರು.
50 ಲಕ್ಷದ ವೆಚ್ಚದಲ್ಲಿ 400 ಮೀಟ್ರು ಈ ರಸ್ತೆ ಕಾಮಗಾರಿನ ಇಲ್ಲಿ ಮತ್ತೆ ರಸ್ತೆ ಮತ್ತು ಡ್ರೈನ್ ಎರಡನ್ನೂ ಇಲ್ಲಿ ಎಂಬೆಟ್ಟಹಳ್ಳಿಯ ಕಾಲೋನಿ ಹಿಂಭಾಗದಲ್ಲಿ ಈ ರಸ್ತೆನ ಮಾಡ್ತಾಯಿದ್ದೀವಿ. ಇದು ಅನುದಾನನ ಬಿಡುಗಡೆ ಮಾಡಿದ್ದಾರೆ ಸರ್ಕಾರ. ಈ ಕಾಮಗಾರಿನ ಇಲ್ಲಿ ಚಾಲನೆ ಕೊಡೋಕ್ಕೋಸ್ಕರ ಊರಿಗೆ ಬಂದಿದ್ದೀವಿ. ನಮಸ್ಕಾರ.